ಗಳಿಗೆ ಯುವಕರು ಪಾಲ್ಗೊಳ್ಳಬೇಕು ಎನ್ನುವ ಒಂದೇ ಆಶಯದೊಂದಿಗೆ ಸ್ಥಾಪಿಸಿದಂತಹ ಒಂದು ಸಂಘ ಶ್ರೀ ದುರ್ಗಾ ಪರಮೇಶ್ವರಿ ಯುವಕ ಸಂಘ. ತಮ್ಮೆಲ್ಲರ ಸಹಕಾರದಿಂದ ಇಂದು ಹತ್ತನೇ ವರ್ಷದ ಪಾದಾರ್ಪಣೆ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ತಮಗೆ ಕ್ರೀಡಾಕೂಟ ಆಟೋಟ ಸ್ಪರ್ಧೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಒಂದು ಚಪ್ಪಾಳೆ ಶ್ರೀ ದುರ್ಗಾ ಪರಮೇಶ್ವರಿ ಯುವಕ ವೃಂದಕ್ಕೆ ಸಲ್ಲಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಸ್ವಾಗತಿಸಬೇಕಾಗಿ ನಮ್ಮ ಈ ಯುವಕ ವೃಂದದ ಅಧ್ಯಕ್ಷರಾಗಿರುವ ಶ್ರೇಯಸ್ ಆಚಾರ್ಯವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಅಧ್ಯಕ್ಷರಾದ ಶ್ರೀ ಟೀಚರಾಚಾರ್ಯವರಿಗೆ ಸ್ವಾಗತವನ್ನು ಬಯಸುತ್ತೇನೆ. ಆಚಾರ್ಯ ಕಟ್ಪಾಡಿ ಸಮಾಜ ಸೇವಕರು ಇವರಿಗೆ ಕೂಡ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಇವರಿಗೆ ಕೂಡ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಪ್ರಸ್ತುತ ಯುವಕ ಮಂಡಲ ರಿಜಿಸ್ಟರ್ ಕುತ್ಯಾರು ಇವರಿಗೆ ಕೂಡ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಆದರ್ಶಾಚಾರ್ಯ ಇವರಿಗೆ ಕೂಡ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ನಾವೀಗ ಈ ದಿನದ ಕ್ರೀಡಾಕೂಟ ಮತ್ತು ಆಟೋಟ ಸ್ಪರ್ಧೆಯ ಕೊನೆಯ ಹಂತದ ಕಾರ್ಯಕ್ರಮ ಸಮಾರೋಪ ಸಮಾರಂಭದಲ್ಲಿದ್ದೇವೆ. ಈ ದಿನ ಅತಿಥಿಯಾಗಿ ಬಂದಿರುವ ಕಟ್ಪಾಡಿ ಕಾಳಿಕಾಂಬ ವಿಶ್ವಕರ್ಮೇಶ್ವರ ಕ್ಷೇತ್ರದ ಪೌರೋಹಿತ್ಯ ಮಾಡಿದ ಹಾಗೆ ಹಿಂದುಳಿದ ವರ್ಗದವರಿಗೆ ಮನೆ ಕಟ್ಟಿ ಕೊಡುವ ದೊಡ್ಡ ಸಾಹಸದ ಸಮಾಜ ಸೇವೆ ಮಾಡ್ತಿರುವ ಶಶಿಧರ ಪುರೋಹಿತರಿಗೆ ಸ್ವಾಗತವನ್ನು ಬಯಸಿದ್ದೇನೆ. ಹಾಗೆ ನಮ್ಮ ಶಿರ್ವ ಯುವ ಸಂಗಮದ ಅಧ್ಯಕ್ಷರಾಗಿ ಭೂತಗಟ್ಟೆ ಉಮೇಶನ್ ಅಂತೇಳಿ ಪ್ರಚಾರದಲ್ಲಿ ಎಲ್ಲರಿಗೂ ಗೊತ್ತಿದ್ದ ವಿಷಯ, ಉಮೇಶ್ ಆಚಾರ್ಯರಿಗೆ ಸ್ವಾಗತವನ್ನು ಬಯಸಿದ್ದೇನೆ. ಹಾಗೆ ನಮ್ಮ ಕುತ್ಯಾರು ಯುವ ಉತ್ಸಾಹಿ ತರುಣ, ಕುತ್ಯಾರು ಯುವಕ ಮಂಡಲ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಕುತ್ಯಾರು ಯುವಕ ಮಂಡಲದ ಈಗಿನ ಅಧ್ಯಕ್ಷರಾಗಿರುವ ಸುಶಾಂತ್ ಸುಶಾಂತ್ ಶೆಟ್ಟಿಯವರಿಗೆ ಹಾರ್ದಿಕ ಸ್ವಾಗತವನ್ನು ಬಯಸಿದ್ದೇನೆ. ಹಾಗೆ ಇಲ್ಲಿ ನೆರೆದಿರುವ ಸಭಿಕರಿಗೆ, ಹಾಗೆ ಇವತ್ತಿನ ಕ್ರೀಡಾಕೂಟ ಆಡೋ ಆಟೋಪಚಾರವನ್ನು ಆಯೋಜಿಸಿರುವ ನಮ್ಮ ಕುತ್ಯಾರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಯುವಕವೃಂದದ ಎಲ್ಲ ಉತ್ಸಾಹಿ ತರುಣರಿಗೆ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಯಾಕೆಂದರೆ ಕ್ರೀಡಾಕೂಟವನ್ನು ಆಯೋಜಿಸುವಷ್ಟು ಸುಲಭದ ಮಾತಲ್ಲ. ನಾನು ನೋಡ್ತಿದ್ದೇನೆ ಸಣ್ಣ ಪುಟ್ಟ ಮಕ್ಕಳು ಒಳ್ಳೆ ರೀತಿಯಲ್ಲಿ ಆಗಿದೆ. ಯುವಕ ವೃಂದದಲ್ಲಿರುವ ಪ್ರತಿ ಅಧ್ಯಕ್ಷ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದ ಸಮರ್ಪಿಸಿ ನನ್ನ ಸಣ್ಣ ಭಾಷಣವನ್ನು ಮುಗಿಸಿದ್ದೇನೆ.
ಸಲ್ಲಿಸುತ್ತಾ ವೇದಿಕೆಯಲ್ಲಿರುವಂತಹ ಇಲ್ಲಿ ನಮ್ಮೂರಿನ ಮುತ್ಯಕ್ಷರಾದಂಥ ಆತ್ಮೀಯರಾದ ಟೀಚರ್ ಆಚಾರ್ಯವರೇ ಹಾಗೂ ಸಮಾಜ ಸೇವಕ ಶಶಿಧರ್ ಪುರೋಹಿತರವರೇ, ಸುಶಾಂತ್ ಶೆಟ್ಟಿ, ಆ, ಯುವಕ ಮಂಡಲದ ಅಧ್ಯಕ್ಷ ಶಶಾಂಕ್ ಶೆಟ್ಟಿಯವರೇ, ಕಾರ್ಯದರ್ಶಿಯವರೇ, ಅಧ್ಯಕ್ಷರೇ ಹಾಗೂ ಇವತ್ತಿನ ಕ್ರೀಡೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಕ್ರೀಡಾಪಟುಗಳೇ, ಇಲ್ಲಿನ ಸದಸ್ಯರೇ, ಕ್ರೀಡೆಯಲ್ಲಿ ಭಾಗವಹಿಸುವುದು ನಮಗೆ ಮುಖ್ಯ. ಕ್ರೀಡೆಯಲ್ಲಿ ಸೋಲು ಗೆಲುವು ಇರುತ್ತದೆ. ಸೋಲಾದವರು ಬೇಸರಿಸುವ ಬೇಸರಿಸಬೇಕಾಗಿಲ್ಲ, ಗೆದ್ದವರು ಸಂತೋಷವೇ. ಹಾಗೆ ಕ್ರೀಡೆಯಲ್ಲಿ ನಮಗೆ ಈ ಇವತ್ತು ನೀವು ಬೆಳಗಿನಿಂದ ಸಂಜೆವರೆಗೆ ಕ್ರೀಡೆಯನ್ನು ಬಿಸಿಲಿಗೆ ಇದ್ದೀರಿ, ಬಿಸಿಲಲ್ಲಿ ಇದ್ದೀರಿ. ಬಿಸಿಲಲ್ಲಿ ನಿಮಗೆ ಎಷ್ಟು ಎಂದು ಎಷ್ಟು ಬಿಸಿಲು ಬಂದರೆ ಈ ಕ್ರೀಡೆಯಲ್ಲಿ ನಿಮಗೆ ಬಿಸಿಲು ತಾಗಲಿಲ್ಲ. ಯಾಕೆಂದರೆ ಅಷ್ಟೊಂದು ಖುಷಿ, ಕ್ರೀಡೆಯಲ್ಲಿ ಅಷ್ಟೊಂದು ಖುಷಿ ಇರುತ್ತದೆ. ಕ್ರೀಡೆಯಲ್ಲಿ ನಮ್ಮ ದೇಹ ದೇಹದ ಮಾನಸಿಕ ಶಕ್ತಿಯೆಲ್ಲ ಚಿಂತನೆಗಳು, ಬೇಡವಾದ ಚಿಂತನೆಗಳು ಹೋಗಿ ನಮಗೆ ಮನಸ್ಸಿಗೆ ನೆಮ್ಮದಿ ಆಗ್ತದೆ. ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ನಿಮ್ಮ ಯುವಕ ವೃಂದಕ್ಕೆ ನಾನು ಅಭಿನಂದನೆಯನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಈ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಹೂವಿನ ಪೂಜೆ ಅಥವಾ ನಿಮ್ಮ ದುರ್ಗಾ ಪೂಜೆ ಆಗುವುದು ದಿನ ಇಟ್ಟರೆ ನಮಗೊಂದು ಬಹಳ ಸಂತೋಷ. ಏಕೆಂದರೆ ಇಲ್ಲಿನ ಸದಸ್ಯರೆಲ್ಲ ಯುವಕರು ಹಾಗೂ ನಮ್ಮ ನನ್ನ ಹಿರಿಯರು ಹಾಗೂ ಕಿರಿಯರು ಬಂದು ಅಂಗಡಿಗೆ ಬಂದು ಉಮೇಶಣ್ಣ ಎಲ್ಲ ಶುಕ್ರವಾರ ಭೂತ ಪೂಜೆ, ಎಲ್ಲ ಶುಕ್ರವಾರ ದುರ್ಗಾ ಪೂಜೆ ಬರಡು ಅಂತ ನಮ್ಮನ್ನು ನಮಗೆ ಹೇಳುವುದು ತುಂಬ ಸಂತೋಷ ಆಗ್ತದೆ. ಯಾಕೆಂದರೆ ಅಷ್ಟೊಂದು ಪ್ರೀತಿಯಿಂದ ನಮ್ಮನ್ನು ಬರಮಾಡಿಕೊಳ್ತಿದ್ದೀರಿ. ಹಾಗೆ ಇಲ್ಲಿ ನಾವು ದೇವಸ್ಥಾನಕ್ಕೆ ಬಂದರೂ ಸಹ ಹಾಗೆ ಎಲ್ಲ ಸದಸ್ಯರು ಉಮೇಶಣ್ಣ ಬಲೆ ಬಲೆ ಉಮೇಶಣ್ಣ ಬಲೆ ಎಲ್ಲರೂ ಒಂದು ಅಷ್ಟೊಂದು ಪ್ರೀತಿಯಿಂದ ನಮಗೆ ಆಹ್ವಾನ ಸಂತ ಪ್ರೀತಿಪೂರ್ವಕವಾಗಿ ನಮಗೆ ಸ್ವಾಗತವನ್ನು ಕೊಡ್ತಿದ್ದೀರಿ. ನಿಮ್ಮ ಸಂಘ ಸಂಘಕ್ಕೆ ನಾನು ಅಭಿನಂದನೆಯನ್ನು ಕೋರ್ತಾ ಇದ್ದೇನೆ. ಎಲ್ಲರಿಗೂ ಕ್ರೀಡಾಪಟುಗಳಿಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಕ್ಷೇತ್ರ ಮಾತೆಯಾಗಿರ್ತಕ್ಕಂಥ ಶ್ರೀ ದುರ್ಗಾ ಪರಮೇಶ್ವರಿ ದೇವಿ ಅನುಗ್ರಹವನ್ನು ಬೇಡುತ್ತಾ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮಹನೀಯರೇ, ಮುಂಭಾಗದಲ್ಲಿರ್ತಕ್ಕಂಥ ಕ್ರೀಡಾಸಕ್ತರೇ ಹಾಗೆ ಬಂಧುಗಳೇ, ಸೇವಾ ಹಿ ಪರಮೋ ಧರ್ಮ ಎಂಬಂತೆ ನಮ್ಮ ಬದುಕು ಸಾರ್ಥಕತೆಯನ್ನು ಕಾಣುವಂಥದ್ದು ನಮ್ಮ ಒಳಿತನ್ನು ನಾವು ಕಾಣಬೇಕು. ಜೊತೆಯಲ್ಲಿ ಸಮಾಜ, ನಮ್ಮ ಬಂಧುಗಳ ಒಳಿತನ್ನು ಕಂಡಾಗ ಬದುಕಿಗೆ ಸಾರ್ಥಕತೆ ಸಿಗುವಂಥದ್ದು. ಹಾಗಾಗಿ
ನಮ್ಮ ಸಮಾಜ ಬೆಳೆಯಬೇಕಾದ್ರೆ ಧಾರ್ಮಿಕ ಧಾರ್ಮಿಕವಾಗಿ ನಾವು ಬೆಳೆಯಬೇಕು, ಅದರ ಜೊತೆಯಲ್ಲಿ ಸಾಮಾಜಿಕವಾಗಿ ಕೂಡ ಬೆಳೆದ್ರೆ ಮಾತ್ರ ಸಮಾಜ ಅಭಿವೃದ್ಧಿ ಅಂತ. ಈ ಒಂದು ದುರ್ಗಾ ಪರಮೇಶ್ವರಿ ಯುವಕ ವೃಂದ ಕುತ್ಯಾರ್ ಈ ಒಂದು ಆಯೋಜನೆ ಮಾಡತಕ್ಕಂಥ ಈ ಒಂದು ಕ್ರೀಡಾಕೂಟ ಆಟೋಟ ಸ್ಪರ್ಧೆ ಬಹಳ ಒಂದು ಉತ್ತಮವಾದಂತಹ ಕಾರ್ಯಕ್ರಮ. ಕೇವಲ ಕ್ಷೇತ್ರಗಳು ಧಾರ್ಮಿಕವಾದಂತಹ ಕ್ಷೇತ್ರಗಳೇ ಆಗಿರದೆ ಇಂತಹ ಒಂದು ಕಾರ್ಯಕ್ರಮಕ್ಕೆ ಪ್ರ ಪ್ರೋತ್ಸಾಹನ ನೀಡುವುದರಿಂದಾಗಿ ಸಮಾಜದ ಒಂದು ಸುತ್ತ ಒಂದು ಅವಕಾಶಕ್ಕೆ ಒಂದು ಅಣಿ ಆಗ್ತದೆ. ಇಲ್ಲಿರ್ತಕ್ಕಂಥ ಇವತ್ತು ಕ್ರೀಡೆಯಲ್ಲಿ ಭಾಗವಹಿಸಿದಂತಹ ಮಕ್ಕಳು ಇನ್ನು ಮುಂದೆ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಮುಂದಿನ ದಿನಗಳಲ್ಲಿ ಸ್ಥಾನವನ್ನು ಗಳಿಸಲೂಬಹುದು, ಅದು ದೇವರ ಇಚ್ಛೆ. ಹಾಗಾಗಿ ಇದೊಂದು ಮೂಲ ಪೀಠಿಗೆಯೇ ಆಗ್ಬೋದು. ಆದ್ದರಿಂದಾಗಿ ಈ ಒಂದು ಕಾರ್ಯಕ್ರಮ ನಡೆಸುವಂಥದ್ದು ಕೂಡ ಒಂದು ಮಹತ್ ಸಾಧನೆ. ಇವತ್ತು ಈ ಒಂದು ಬೆಳಿಗ್ಗಿಂದ ಇಷ್ಟು ಹೊತ್ತುವರೆಗೆ ಈ ಒಂದು ಕಾರ್ಯಕ್ರಮವನ್ನು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಇದನ್ನೆಲ್ಲ ವೀಕ್ಷಣೆ ಮಾಡ್ತೇನೆ ಅಂದರೆ ಇಂತಹ ಗ್ರಾಮಾಂತರ ಪ್ರದೇಶದಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ. ಇದೇ ನೀವು ಉಡುಪಿ ಸಿಟಿಯಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಇಷ್ಟು ಜನ ಇಷ್ಟೊತ್ತಿಗೆಲ್ಲ ಅವರವರ ಮನೆಗೆ ಹೋಗಿರ್ತಾರೆ ಏನೋ. ಹಾಗಾಗಿ ಒಂದು ವಾ ಒಳ್ಳೆಯ ಕಾರ್ಯಕ್ರಮ. ಅದಲ್ಲದೆ ಈ ಒಂದು ಇಲ್ಲೇ ಇತ್ತೀಚೆಗೆ ಗೃಹ ನಿರ್ಮಾಣದ ಸಂದರ್ಭದಲ್ಲಿ ಕೂಡ ದುರ್ಗಾ ಪರಮೇಶ್ವರಿ ಯುವಕ ಮಂಡಲದ ಯುವಕರು ಬಂದು ಆ ಮನೆಗೆ ಗೃಹವನ್ನು ನವೀಕರಣದ ಪೂರ್ವಾಂಗವಾಗಿ ಇಲ್ಲಿಗೆ ಇಲ್ಲಿಗೆ ಒಂದು ಸಹಕಾರವನ್ನು ನೀಡಲ್ಪಟ್ಟಿದ್ದಾರೆ. ಹೀಗೆ ಸಾಮಾಜಿಕವಾಗಿ ಕೂಡ ನಾವು ತೊಡಗಿಸಿಕೊಂಡಾಗ ಇದರಿಂದ ಸಮಾಜದ ಏಳಿಗೆ ಸಾಧ್ಯ. ಆದ್ದರಿಂದಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಯುವಕ ಒಂದರ ಉತ್ತಮವಾದಂತಹ ಸಾಮಾಜಿಕ ಕಾರ್ಯಕ್ರಮಗಳು ನಡೆಯಲಿಕ್ಕೆ ಹಾರೈಸುತ್ತಾ ಒಂದು ಅವಕಾಶಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಶುಭ ಹಾರೈಸುತ್ತಾ ನನ್ನ ಮಾತನ್ನು.